ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ ವಿಶೇಷ ಅಂತಂದ್ರೆ ಗೋಧಿ ಹಿಟ್ಟು ಮತ್ತು ಬಟಾಟಿ ಆಲೂಗಡ್ಡಿ ಒಂದು ಸ್ನ್ಯಾಕ್ಸ್ ಮಾಡ್ತೇನೆ ರೀ. ಏನ್ರಿ ಅಗದಿ ಇಷ್ಟವಾದದ್ದು, ಎಲ್ಲರಿಗೂ ರುಚಿಕಟ್ಟಾದ ಆದಂಥ ಒಂದು ಸ್ನ್ಯಾಕ್ಸ್ ಮಾಡ್ತೇನೆ ರೀ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈಗ ಗೋಧಿ ಹಿಟ್ಟಿನಿಂದ ಮತ್ತು ಹಸಿ ಬಟಾಟಿಯಿಂದ ಸ್ನ್ಯಾಕ್ಸ್ ಮಾಡೋದನ್ನು ಯಾವ ರೀತಿ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿರಿ. ಸ್ನೇಹಿತರೆ, ಒಂದು ಬೌಲ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಅದೇ ಪ್ರಕಾರ ಆಲೂಗಡ್ಡೆ ಬಟಾಟೆ ಈ ಸೈಜು 2 ಬಟಾಟೆ ತೊಗೊಂಡೇನಿ ರೀ. ಇದನ್ನೇನು ಮಾಡ್ತೀವಿ, ಸಿಪ್ಪಿ ತೆಗೆದ ಹೆರಿತೀನಿ ರೀ. ಹೆರಿದ ಚೆನ್ನಾಗಿ ತೊಳಿಬೇಕ್ರಿ. ಅದು ಅಲ್ಲಿ ತನಕ ಏನು ಮಾಡ್ತೀವಿ, ಈಗ ಈ ಗೋಧಿ ಹಿಟ್ಟನ್ನು ಜರಡಿ ಹಿಡ್ಕೋತೀನಿ ರೀ. ಸ್ನೇಹಿತರೆ, ಈಗ ಜರಡಿ ಹಿಡ್ದೀನಿ ಗೋಧಿ ಹಿಟ್ಟ ಏನ್ರಿ. ಈಗ ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಒಂದು ಸ್ಪೂನ್ ಎಣ್ಣೆ ಹಾಕಿನಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ, ಕೂಡಿಸ್ತೀನಿ ರೀ ಎಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಚಪಾತಿ ಯಾವ ಹದದಾಗ ಕಲಸ್ತೀವೋ ಆ ಹದದಾಗ ನಾವು ಇದನ್ನ ಕಲಸ್ಕೋಬೇಕ್ರಿ. ಅಳಕ್ ಮಾಡಬೇಡ್ರಿ, ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹೋಗ್ಬೇಕ್ರಿ. ಚಪಾತಿ ಹಿಟ್ಟದ ಹದದಾಗ ಇದನ್ನ ಕಲಸ್ಕೋಬೇಕು ನೋಡ್ರಿ. ಕಲಸ್ಕೋತೀನಿ ರೀ ಈಗ ಅದನ್ನ. ಈ ಹದದಾಗ ಕಲಸ್ಕೊಂಡೇನಿ. ಒಂದು 10 ನಿಮಿಷ ಇದನ್ನ ಮುಚ್ಚಿಡ್ತೀನಿ ರೀ. ಸ್ವಲ್ಪ ನೆನಿಬೇಕು ಅಂದ್ರೆ ಚಲೋ ಆಗ್ತದೆ ಹೇಳಿ. ಹಿಟ್ಟು ನೆನೆದಟ್ಟ ಚಲೋ ಆಗ್ತದೆ ರೀ. ಅದಕ್ಕೆ ಒಂದು 10 ನಿಮಿಷ ಮುಚ್ಚಿಡ್ತೀನಿ ರೀ. ಸ್ನೇಹಿತರೆ, ಅವಾಗ ತೋರಿಸಿದ್ನಲ್ಲ 2 ಬಟಾಟಿ ಚೆನ್ನಾಗಿ ತೊಳೆದ ಏನ್ರಿ ಹೆರಿ ಮನೇಲಿ ಹೆರಿದಿಟ್ಟಿನ್ರಿ ಈಗ ಏನ್ರಿ. ಹೆರಿದು ಮತ್ತೆ ತೊಳ್ಕೊಂಡಿನ್ರಿ. ಮತ್ತೆ ತೊಳಿಬೇಕು, ಯಾಕೆ ಮ್ಯಾಲೆ ಗಂಜಿ ಇರ್ತೈತಲ್ಲ ಹೋಗ್ಬೇಕು, ಅದಕ್ಕೆ ತೊಳ್ಕೊಂಡು. ಕ್ಯಾರೆಟ ಒಂದೆರಡು ಕ್ಯಾರೆಟ್ ಏನೈತಿ ಅದನ್ನು ತೊಳೆದು ಚೆನ್ನಾಗಿ ಹೆರಿದಿಟ್ಟಿನಿ ರೀ. ಬೇಕಾಗುವಂಥ ಇದು ಉಳ್ಳಿಗಡ್ಡಿ, ಈರುಳ್ಳಿ ಅದನ್ನು ಸಣ್ಣದಾಗಿ ಹೆಚ್ಚಿಟ್ಟಿನಿ. ಅಲ್ಲ ಹಸಿ ಶುಂಠಿ ಅಂತಾರಲ್ಲ ಅದನ್ನು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿಟ್ಟಿನಿ ರೀ. ಇದನ್ನೆಲ್ಲ ಅದನ್ನು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಸ್ನೇಹಿತರೆ, ಈಗ ಬಾಳ್ಗಿ ಕಾಯಕಿಟ್ಟಿನಿ ಕಡಾಯಿ, ಅದಕ್ಕೆ ಒಂದೆರಡು ಸ್ಪೂನ್ ಒಂದೂವರೆ ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೊಂಡ್ರಿ. ಸ್ವಲ್ಪ ಎಣ್ಣೆ ಕಾಯಬೇಕು ನೋಡಿ. ಜೀರಿಗೆ ಒಂದು ಸ್ಪೂನ ಹಾಕೊಂಡು ಜೀರಿಗೆ ಚಟ್ಪಟ್ ಅನ್ನಕೈತಿ ನೋಡ್ರಿ. ಈಗ ಜೀರಿಗೆ ಫ್ರೈ ಆಯ್ತು. ಸ್ವಲ್ಪ ಹಸಿ ಶುಂಠಿ ಹೆರಿದಿಟ್ಟಿದ್ನಲ್ಲ ಅದನ್ನು ಹಾಕ್ತೇನೆ ರೀ. ಉಳ್ಳಿಗಡ್ಡಿ ಚೆನ್ನಾಗಿ ಹೆಚ್ಚಿಟ್ಟಿನಿ, ಒಂದೆರಡು ಗಡ್ಡಿ ಉಳ್ಳಿಗಡ್ಡಿ ಅದನ್ನು ಹಾಕೋತೀನಿ ರೀ. ಚೆನ್ನಾಗಿ ಒಂದು ಸಲ ಕೈ ಆಡಿಸ್ಕೋಬೇಕ್ರಿ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಕೈ ಆಡಿಸ್ಕೋಬೇಕ್ರಿ. ಅಂದ್ರೆ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ, ಗೋಲ್ಡನ್ ಕಲರ್ ಆಗ್ಬೇಕು. ಮತ್ತು ಅದರಿಂದ ಸ್ಮೆಲ್ ಐತಿ, ಈರುಳ್ಳಿಗ ಸ್ಮೆಲ್ಲ ಹೋಗಿಬಿಡ್ತೈತಿ. ಬಟಾಟಿ ಹೆರಿದಿಟ್ಟಿದ್ನೆಲ್ಲ ಚೆನ್ನಾಗಿ ತೊಳೆದು ಸಹ ಹೆರಿದಿಟ್ಟ ತೊಳೆದಿನ ಮತ್ತೆ ಏನ್ರಿ ಅದನ್ನು ಹಾಕೋತೀನಿ ರೀ. ಈಗ ಹೆರಿದಿಟ್ಟಂಥ ಕ್ಯಾರೆಟನ್ನು ಅದ್ರ ಹಾಕೋತೀನಿ ರೀ. ಮತ್ತೀಗ ಚೆನ್ನಾಗಿ ಕ್ಯಾರೆಟ್ ಹೋಗ್ಬೇಕಲ್ಲ. ಇದಕ್ಕೆ ನೀರು ಅದೇನು ಹಾಕ್ಬಾರ್ದು ರೀ, ಎಣ್ಣೆಗ ಫ್ರೈ ಮಾಡ್ಬೇಕ್ರಿ. ಇದ್ದಿದ್ದ ಕ್ಯಾರೆಟು ಮತ್ತು ಉಳ್ಳಿಗಡ್ಡಿ, ಬಟಾಟಿ ಇವ ನೀರಿನ ಅಂಶ ಇರ್ತೈತಿ ಇದ್ರಾಗ. ಅದೇ ನೀರಿನ ಅಂಶ ಕಡಿಮೆ ಆಗೋ ಸಲುವಾಗಿ ನಾವು ನೀರಿನ ಅಂಶ ಕಡಿಮೆ ಸಲುವಾಗಿ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಗ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿನಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಅಜ್ವಾನ ಓಂಕಾರ ಅಂತಾರೆ, ಅದನ್ನು ಸ್ವಲ್ಪ ಹಾಕೋತೀನಿ ರೀ. ಈಗ ನಾವು ಅಡಿಗೆ ಒಳಗೆ ಅಜ್ವಾನನ್ನ ಉಪಯೋಗ ಮಾಡ್ಬೇಕ್ರಿ. ಅಜ್ವಾನ, ಜೀರಿಗೆ ಇದರಿಂದ ನಮ್ಮ ಶರೀರದಲ್ಲಿರುವಂಥ ಕೆಲವೊಂದು ಇದು ಡೈಜೆಷನ್ ಆಯ್ತು, ಪಿತ್ತಿನ ಅಂಶ ಇವೆಲ್ಲಕ್ಕೂ ಭಾಳ ಚಲೋ ರೀ ಅಜ್ವಾನ ಮತ್ತು ಜೀರಿಗೆ ಮತ್ತು ಹಸಿ ಅಲ್ಲ, ಹಸಿ ಶುಂಠಿ ಅಂತಾರಲ್ಲ, ಅದನ್ನು ನಾವು ಉಪಯೋಗ ಮಾಡ್ಕೋತ ಇರ್ಬೇಕ್ರಿ. ಇದರಿಂದ ನಮ್ಮ ಆರೋಗ್ಯ ಯಾವಾಗಲೂ ಉತ್ತಮವಾಗಿರ್ತೈತೆ ರೀ. ಸ್ವಲ್ಪ ಹಿಂಗು ಕೂಡ ನಾವು ಅಡುಗೆಗೆ ಉಪಯೋಗ ಮಾಡ್ತಿರ್ಬೇಕ್ರಿ. ಇವೆಲ್ಲವೂ ನಾವು ಏನೇನು ಹಾಕೋದ್ರಿಂದ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೇನೆ ರೀ. ಖಾರ ಬೇಕಂದ್ರೆ ಅದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೋದು. ಸೊ ಕೊತ್ತಂಬರಿ ಸೊಪ್ಪು ಹೆರಿದಿಟ್ಟಿನಲ್ಲ ಅದನ್ನು ಹಾಕೋತೇನೆ ರೀ. ಈಗೆಲ್ಲ ಚೆನ್ನಾಗಿ ಒಂದ್ಸಲ ಸಣ್ಣ ಉರಿ ಇಟ್ಟುಕೊಂಡು ಫ್ರೈ ಮಾಡ್ಕೊತೀನಿ ರೀ. ಹಾಂ ನೋಡ್ರಿ, ಎಲ್ಲ ಎಣ್ಣೆ ಅದ್ರಾಗನ ಬೇಯ್ಬೇಕ್ರಿ ಎಲ್ಲ.
ಹೆಂಗೆ ಮಿಕ್ಸ್ ಆತ್ ನೋಡ್ರಿ ಎಲ್ಲ. ಈಗ ಒಲೆ ಆರ್ಸಿನ್ರಿ, ಸ್ವಲ್ಪ ಅದು ತಣ್ಣಗಾಗ್ಬೇಕ್ರಿ. ಸ್ನೇಹಿತರೆ, ಒಂದು ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡೀನಿ. ಈ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಸ್ವಲ್ಪ ಉಪ್ಪು ಹಾಕೊಂಡು ಏನು ಮಾಡ್ತೀನಿ, ಇದನ್ನ ಕಲಸ್ಕೋತೀನಿ ರೀ. ಈಗ ಹೆಂಗೆ ನಾವು ಬಜ್ಜಿ ಹಿಟ್ಟು ಹಂಗೆ ಕಲಸ್ಕೋತೀವಲ್ಲ, ಆ ಹದದಾಗ ಆ ರೀತಿ ಕಲಸ್ಕೋಬೇಕ್ರಿ. ನಾವು ಬಜ್ಜಿಗೆ ಕಡಲೆ ಹಿಟ್ಟು ಕಲಸುವಂಗ ಇದನ್ನು ಆ ರೀತಿ ಅಳ ಕೈ ಕಲಸ್ಕೋಬೇಕ್ರಿ. ಬೋಂಡ ಮಾಡ್ಬೇಕಾದ್ರೆ ನಾವು ಹೆಂಗೆ ಕಲಸಿರ್ತೀವ್ರಿ ಆ ಹದದಾಗ ಈ ರೀತಿ ಗಂಟಂತೂ ಆಗೋದಿಲ್ಲ ಗೋಧಿ ಹಿಟ್ಟ. ಸ್ನೇಹಿತರೆ, ಈಗ ಕಲಸಿಟ್ಟಿನಲ್ಲ, ಅದಕ್ಕೆ ಸ್ವಲ್ಪ ಚಿಟಿಕಿ ತಿನ್ನು ಸೋಡಾ ಹಾಕ್ತದೆ. ಅದರಿಂದ ಸ್ವಲ್ಪ ಏನಾಕತಿ ಉಬ್ಬಿ ಬರ್ತಾವ, ಚಲೋ ಆಗ್ತೈತ್ರಿ. ಈ ರೀತಿಯಾಗಿ ಚೆನ್ನಾಗಿ ಕಲಸ್ಕೋಬೇಕ್ರಿ. ಹಿಂಗೆ ಎತ್ತಿದ್ರ ದಾರಿ ಬರ್ಬೇಕದು, ಅಂದ್ರ ಹದ ಕರೆಕ್ಟ್ ಐತಂದ್ರಿ. ಈಗ ಎತ್ತಿ ತೋರಿಸಿದಾಗ ದಾರಿ ಬರ್ಬೇಕ್ರಿ ಅದು. ಸ್ನೇಹಿತರೆ, ಹಿಟ್ಟ ನೆನೆದದ್ ನೋಡ್ರಿ, ಹದ ಆಗೈತಿ. ಈಗ ಅದನ್ನ ಚೆನ್ನಾಗಿ ಮಾಡಿ ಇನ್ನೊಂದ್ಸಲ ಮಿಜ್ಕೋಬೇಕ್ರಿ. ನಾವು ಎಷ್ಟ್ ಮಿಜ್ತೀವೋ ಅಟ್ಟ ಹಿಟ್ಟು ಹದ ಆಕತ್ರಿ. ಎಷ್ಟ್ ಹಿಟ್ಟು ಹದ ಆಕೈತೋ ಅಷ್ಟು ನಾವು ಮಾಡುವ ಪದಾರ್ಥಗಳು ಯಾವ್ದೋ ಚಲೋ ಆಗಿ ಬರ್ತಾವ್ರಿ. ಅದಕ್ಕೆ ಈ ಗೋಧಿ ಹಿಟ್ಟ ನಾದೋದ್ರಲ್ಲೇ ಒಂದು ನ್ಯಾಕ್ ಅದ ರೀ. ನಾವು ಅವಸರಲೆ ನಾದಿಟ್ಟಿವಿ ಅಂತಂದ್ರೆ ಸರಿ ಆಗಂಗಿಲ್ಲ. ಯಾವುದೇ ನಾವು ಚಪಾತಿ ಮಾಡಲಿ, ಹೋಳ್ಗೆ ಮಾಡಲಿ, ಯಾವುದೇ ಮಾಡ್ರು ಸ್ವಲ್ಪ ಗೋಧಿ ಹಿಟ್ಟು ರೀತಿ ನೆನಿಬೇಕ್ರಿ. ನೆನೆದ್ರಿಂದ ಅವೇನಾಕವ್ರಿ, ಮಾಡಿಂಥ ಪದಾರ್ಥಗಳು ಚೆನ್ನಾಗಿ ಬರ್ತಾವ್ರಿ. ಈ ರೀತಿ ಉರುಳಿ ಮಾಡ್ಕೊಳ್ಳೋದ್ರಿ. ತೆಳಗೆ ಹಿಟ್ಟು ಹಾಕೊಂಡ ತೆಳಗ ಮೇಲೆ ಹಿಟ್ಟು ಹಾಕೋಬೇಕ್ರಿ. ಹೆಂಗೆ ಚಪಾತಿ ಲಟ್ಟಿಸ್ತೀವಲ್ಲ ಆ ರೀತಿ ಲಟ್ಟಿಸ್ಕೋಬೇಕ್ರಿ. ಈಗ ಈ ರೀತಿ ನೋಡ್ರಿ, ತೆಳಗ ಮೇಲೆ ತಿರುವಿ ಹಾಕೋಬೇಕ್ರಿ. ಅದ ತಿರುವಿ ಯಾಕೆ ಹಾಕೋದಂದ್ರೆ ಇದಕ್ಕೆ ಹತ್ತಬಾರ್ದು, ಕೊಳಪಾಟಕ ಮತ್ತು ಕಲ್ಲಿಗೆ ತೆಳಗಿನ ಇದಕ್ಕೆ ಹತ್ಕೋಬಾರ್ದಂತ ನಾವು ಹಿಟ್ಟು ಹಾಕಿರ್ತೀವಿ. ಅದಕ್ಕೆ ಏನೈತಿ, ಮೇಲೆ ಮೇಲೆ ನಾವು ತಿರುವಿ ಹಾಕಿ ಹಾಕಿ ಬೇಯಿಸ್ಬೇಕು. ಮತ್ತು ಎಲ್ಲ ಕಡೆ ಒಂದೇ ಲೆವೆಲ್ ಬರುವಂಗ ಅದನ್ನ ನಾವು ಇದು ಮಾಡ್ಬೇಕು, ಏನ್ರಿ ಲಟ್ಟಿಸ್ಬೇಕ್ರಿ. ಒಂದ್ ಕಡೆ ದಪ್ಪ ಒಂದ್ ಕಡೆ ತೆಳಗ ಮಾಡಬೇಡ್ರಿ, ಒಂದೇ ಲೆವೆಲ್ದಾಗ ಲಟ್ಸ್ಕೋಬೇಕ್ರಿ. ಚಪಾತಿ ಯಾವ ರೀತಿ ಲಟ್ಟಿಸ್ತೀವಲ್ಲ ಅದೇ ರೀತಿ ಒಳಗೆ ಲಟ್ಸ್ಕೋಬೇಕ್ರಿ. ಈಗ ನೋಡಿ, ಎಷ್ಟು ದೊಡ್ಡದಾತಲ್ಲ ನೋಡಿ, ಹಿಟ್ಟು ಎಷ್ಟು ಹದ ಆಯ್ತು ನೋಡ್ರಿ, ಎಷ್ಟು ಚೆನ್ನಾಗಿ ಬರಾಕತೈತಿ ನೋಡ್ರಿ. ಈಗ ಈ ರೀತಿ ಆಗ್ಬೇಕ್ರಿ ಅದು. ನಾವು ಮೊದಲ ಸೈಡೆಲ್ಲ ತಕ್ಕೋಬೇಕ್ರಿ. ಒಂದು ಸೈಡ್ ಕೊರಿ ಬಂದ ಇದು ಬಂದೈತೆ ಅದನ್ನ ತೆಗೆದ ಸರಿಯಾಗಿ ಮಾಡ್ಕೋಬೇಕ್ರಿ. ಈಗ ನಾವು ಯಾವ ಆಕಾರ ಬೇಕು ಆ ಆಕಾರದಾಗ ನಾವು ಸೈಜ್ದಾಗ ಕಟ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಈಗ ಒಂದರಾಗ ಮೂರು ಭಾಗ ಮಾಡಿದ್ರಿ. ಈಗ ಹಿಂಗೆ ಮೂರು, ಹಿಂಗೆ ಮೂರು. ಈಗ ಆತೇನ್ರಿ. ಈಗ ಅದು ಏನು ಮಾಡಿಟ್ಟಿದ್ವಲ್ಲ ಅದನ್ನ ಮಾಡಿಟ್ಟಂತ ಅದನ್ನ ಅದ್ರಾಗ ತುಂಬ್ಕೋಬೇಕ್ರಿ. ನಾವ್ ಹೇಗೆ ಹೋಳ್ಗೆ ಹೂರ್ಣ ತುಂಬ್ತೀವಲ್ಲ ಆ ರೀತಿ ತುಂಬೇಕ್ರಿ. ಈಗ ನೋಡ್ರಿ, ಎಲ್ಲ ಎಷ್ಟು ಚೆನ್ನಾಗಿ ಪೀಸ್ ಆಗ್ಯಾವಲ್ರಿ. ಮತ್ತೆ ದಪ್ಪ ಮಾಡಬೇಡ್ರಿ, ತೆಳಗಿಟ್ರಿ ಲಟ್ಸಿದ್ದು. ಈ ರೀತಿ ನೋಡ್ರಿ, ಈ ರೀತಿ ಒಳಗೆ ಸ್ವಲ್ಪ ಇದು ಮಾಡ್ಕೊಂಡ ತುಂಬ್ಕೋಬೇಕ್ರಿ. ಹಿಂಗೆ ಈ ರೀತಿ ನಿಧಾನಾಗಿ ಮಡಿಚಿ ಎಲ್ಲ ಕಡೆ ಪ್ಯಾಕ್ ಆಗ್ಬೇಕ್ರಿ. ಅದು ಕರಿಯುವಾಗ ಉಚ್ಚಬಾರ್ದು, ಆ ರೀತಿ ಪ್ಯಾಕ್ ಮಾಡ್ಕೋಬೇಕ್ರಿ. ಉಚ್ಚತಂದ್ರೆ ಒಳಗೆ ಹಾಕಿದ್ದೆಲ್ಲ ತುಂಬಿದ್ದೆಲ್ಲ ಹೊರಗೆ ಹೋಗ್ಬಿಡ್ತೈತ್ರಿ, ಎಣ್ಣೆ ಒಳಗೆ ಹೋಗ್ಬಿಡ್ತೈತ್ರಿ. ಈ ರೀತಿ ಒತ್ತಿ ಕೈಲಿ ಒತ್ತಿ ಇಟ್ಕೋಬೇಕ್ರಿ. ಇದನ್ನು ಪ್ಯಾಕ್ ಮಾಡಿ ನಾವು ಕರ್ಚಿಕಾಯಿ ತುಂಬ್ತೀವಲ್ಲ ಅದೇ ರೀತಿ ರೀ, ಕರ್ಚಿಕಾಯಿ ಯಾವ ರೀತಿ ಮಾಡ್ತೀವಿ ಅದೇ ರೀತಿನ ಇದನ್ನು ತುಂಬ್ಕೋಬೇಕ್ರಿ. ಕರ್ಚಿಕಾಯಿ, ಕಡಬು, ಕಡಬನ್ನ ನೆನಪಾತ್ರಿ. ನಮ್ಮಲ್ಲೇ ಮೆಣಸಿನ ಕಡಬ ಮಾಡೀವ್ರಿ. ನಮ್ಮ ವಿಡಿಯೋದಾಗ ಮೆಣಸಿನ ಕಡಬ ಅದ್ರಿ ನೋಡ್ರಿ. ಮತ್ತು ಇದ್ರ ಕಡಬ ಮಾಡೀವ್ರಿ, ಬೇಳೆ ಕಡಬ. ಈ ರೀತಿ ನೋಡ್ರಿ ಎಲ್ಲಾನು ನಿಧಾನಾಗಿ ಮಾಡಿ ತುಂಬಿಟ್ಕೋತೀನಿ ಎಲ್ಲ. ನೋಡ್ರಿ ಸ್ನೇಹಿತರೆ, ಈ ರೀತಿ ಎಲ್ಲಾನು ಮಾಡ್ಕೊಂಡಿವ್ರಿ. ಈಗ ಎಣ್ಣೆ ಕಾಯಿಗಿಟ್ಟಿನಿ. ಈಗ ಏನ್ ಮಾಡ್ತೀನಿ, ಅದೇನು ಹಿಟ್ಟು ಕಲಸಿಟ್ಟಿವ್ರಲ್ಲ ಗೋಧಿ ಹಿಟ್ಟ, ಆ ಗೋಧಿ ಹಿಟ್ಟಿನಾಗ ಈ ರೀತಿ ನೋಡ್ರಿ ಅಲ್ಲೇ ಮಗ್ಗಲ್ದಾಗ ಇಟ್ಕೊಂಡು ಈ ರೀತಿ ತುಂಬ ಎಲ್ಲ ಲೇಪನ ಮಾಡ್ಕೊಂಡು ಹಿಂಗೆ ಒಳಗೆ ಬಿಡ್ಬೇಕ್ರಿ. ನಾವು ಬೋಂಡ ಮಾಡ್ತೀವಲ್ಲ ಅದೇ ಟೈಪ್ ರೀ. ಹಿಂಗೆ ನೋಡ್ರಿ, ಎರಡು ಕಡೆ ಸ್ವಲ್ಪ ಹತ್ತಿರ ಸಾಕ್ರಿ. ಈ ರೀತಿ ಬಿಡುದು ನೋಡ್ರಿ. ನೋಡ್ರಿ ಈಗ ಈಗ ತಿರುಗಿ ಹಾಕೋದ್ರಿ. ಅವು ತಾನೇ ಬಿಡ್ತಾವ್ರಿ ಅವ, ಚೆನ್ನಾಗಿ ಬಿದ್ದೈತಿ. ಈಗ ಈಗ ತೆಗಿತೀನಿ ಅದು ತಾನ ಎಣ್ಣೆ ಇದ ಸ್ವಲ್ಪ ಆರಿದ ಬಳಿಕ ತಾನೇ ಬಿಟ್ಕೋತಾರೆ, ಅದು ಬಿಡಿ ಆಕತಿ. ಈಗ ನೋಡ್ರಿ, ಮತ್ತೆ ಈಗ ಈ ರೀತಿ ಸ್ವಲ್ಪ ಹತ್ತಿ ಸಾಕ್ರಿ. ಆದ್ರೆ ಒಂದ್ರ ಮೇಲೆ ಒಂದು ಹಾಕ್ಬೇಡ್ರಿ, ಮಗ್ಗಲು ಮಗ್ಗಲು ಹಾಕುತ್ ಬರ್ರಿ. ಈ ರೀತಿ ಅಡ್ಡಾಡ್ ಹಾಕಿ ಕರಿ ಚಲೋ ರೀ. ನೋಡ್ರಿ ಈಗ ಅವು ಕುಡಿದ್ವಲ್ಲ ತಾನ ಆರಿದ ಕೂಡಲೇ ಬಿಟ್ಟವ್ ನೋಡ್ರಿ. ಈಗ ಏನ್ರಿ ಯಾಕೆ ಹಸಿ ಹಿಟ್ಟಿರ್ತೈತ್ರಿ ಮ್ಯಾಲ ಹಾಕಿದ್ದು, ಅದಕ್ಕೆ ಸ್ವಲ್ಪ ಹತ್ಕೊಡ್ತಿರ್ತಾವೆ. ಮತ್ತು ಉರಿ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕ್ರಿ, ಉರಿ ಹಾಯಿ ಇಡಬಾರ್ದು. ಎಷ್ಟು ಸಣ್ಣ ಉರಿ ಒಳಗೆ ಬೇಯಿಸ್ತೀವೋ ಅಷ್ಟು ಚಲೋ ಆಗ್ತಾವ್ರಿ. ನೋಡ್ರಿ, ಸಣ್ಣ ಮಕ್ಕಳು ಈಗ ವೆಜಿಟೇಬಲ್ಸ್ ತಿನ್ನಂಗ್ರ ಅಂಥವ್ರಿಗೆ ಈ ರೀತಿ ಮಾಡಿ ಕೊಟ್ರೆ ಪೌಷ್ಟಿಕ ಆಕತ್ರಿ. ಅದಕ್ಕೆ ಈ ರೀತಿ ನೀವು ಮನೆಯೊಳಗೆ ಮಾಡಿ ಹುಡುಗರಿಗೆ ಸ್ನ್ಯಾಕ್ಸ್ ಅಂತ ಮಾಡಿಕೊಡ್ಬೋದು. ಸಂಜೆ ಮುಂದೆ ಟಿಫಿನ್ ಚಹಾ ಜೊತೆಗೆ ತಿನ್ನಕ್ಕೆ ಚಲೋ ಆಗತ್ತೆ. ಇದೇ ರೀತಿ ಏನ್ರಿ ಮತ್ತು ಉಳ್ದೆಲ್ಲ ಮಾಡ್ಕೋತೀನಿ ರೀ. ಸ್ನೇಹಿತರೆ, ಬಟಾಟಿ ಗೋಧಿ ಹಿಟ್ಟಿನ ಸ್ನ್ಯಾಕ್ಸ್ ರೆಡಿ ಆಗೈತೆ ನೋಡ್ರಿ. ಈಗ ಸಾಸ್ ಇಟ್ಟಿವು, ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಚ್ಕೊಂಡು ತಿನ್ಬೋದು ಏನ್ರಿ, ಪುದೀನ ಚಟ್ನಿ ನೋಡ್ರಿ. ಒಡೆದು ತೋರಿಸ್ ನೋಡ್ರಿ, ಯಾವ ರೀತಿ ಆಗ್ಯಾವ ನೋಡ್ರಿ. ಈಗ ಫಸ್ಟ್ ಕ್ಲಾಸ್ ಆಗ್ಯಾವ ನೋಡ್ರಿ. ಈ ರೀತಿ ನೋಡ್ರಿ, ನೀವು ಮನೆಯೊಳಗೆ ಮಾಡ್ರಿ, ಮಾಡಿ ಮಕ್ಳಿಗೆ ತಿನ್ನಕ್ಕೆ ಕೊಡ್ರಿ. ಮತ್ತು ಎಲ್ಲರಿಗೂ ಇಷ್ಟವಾದದ್ದು ರೀ ಇದು ಏನ್ರಿ. ಭಾಳ ಏನಿಲ್ಲ, ಮನ್ಯಾಗಿದ್ದ ತರಕಾರಿನ ಹಾಕಿ ಮಾಡ್ಬೋದು ರೀ ಈಸಿಯಾಗಿ. ಅದಕ್ಕೆ ಈ ರೀತಿ ಸಾಸ್ ಜೋಡಿ ಹಚ್ಕೊಂಡು ತಿನ್ಬೋದು. ಬೇಡದ ಮೆಣಸಿನ್ಕಾಯಿ ಕರಿದು ಇಟ್ಕೊಂಡು ತಿನ್ಬೋದು, ಹಸಿ ಮೆಣಸಿನ್ಕಾಯಿ ಏನ್ರಿ. ಬೇಕಾದ್ರೆ ಉಳ್ಳಿಗಡ್ಡಿ ಹಚ್ಕೊಂಡು ಉಳ್ಳಿಗಡ್ಡಿ ಕೂಡ ಇದು ಮಾಡ್ಕೊಂಡು ತಿನ್ಬೋದು. ಈ ರೀತಿ ನೀವು ಮನೆಯೊಳಗೆ ಇದೇ ರೀತಿ ಬಟಾಟಿ ಗೋಧಿ ಹಿಟ್ಟಿನ ಸ್ನ್ಯಾಕ್ಸ್ ಮಾಡಿರಿ, ಮಾಡಿ ಟೇಸ್ಟ್ ಹೇಳ್ರಿ ಮತ್ತು ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.